ಆದರೆ ಇಲ್ಲಿ ಕುತ್ಕೊಂಡಿರ್ತಕ್ಕಂಥ ನಾನು ನೀವೆಲ್ಲರೂ ಮಾಡಿ ಯೋಚನೆ ಮಾಡ್ಬೇಕಾಗಿರ್ತಕ್ಕಂಥದ್ದು ರಸ್ತೆಗಳಲ್ಲಿ ಅಸ್ಪೃಶ್ಯತೆ ನಿರ್ವ ನಿವಾರಣೆ ಆಗಿದೆ ನಮ್ಮ ಮನಸ್ಸುಗಳಿಂದ ಅದು ದೂರ ಹೋಗಿದೆಯಾ ಅಂತ ಪ್ರಾಮಾಣಿಕವಾಗಿ ಪ್ರಶ್ನೆ ಮಾಡ್ಕೊಳ್ಬೇಕು ನಮ್ಮ ಮನಸ್ಸುಗಳಿಂದ ದೂರ ಹೋಗಿದೆಯಾ ಅಂತ ಮಾಡ್ಕೊಳ್ಬೇಕು ಅನ್ಸತ್ತೆ ತಾನು ಸಾಕಿರತಕ್ಕಂಥ ನಾಯಿಯನ್ನ ಇಪ್ಪತ್ನಾಲ್ಕು ಗಂಟೆ ತಪ್ಪುಕೊಳ್ತಕ್ಕಂಥ ಒಬ್ಬ ವ್ಯಕ್ತಿ ಅದೇ ಒಬ್ಬ ದಲಿತ ಬಂದಾಗ ಜಾತಿಯ ಹೆಸರಲ್ಲಿ ನೋಡ್ತಾರೆ ಹೇಗೆ ಸಾಧ್ಯ ಇದೆ ಹೌ ಇಸ್ ಇಟ್ ಪಾಸಿಬಲ್ ಹೌ ಕ್ಯಾನ್ ಇಟ್ ಬಿ ನ್ಯಾಚುರಲ್ ಹೌ ಕ್ಯಾನ್ ಇಟ್ ಬಿ ಜಸ್ಟಿಫೈಡ್ ಹಾಕಿರೋ ನಾಯಿನ ಇಪ್ಪತ್ನಾಲ್ಕು ಗಂಟೆ ಬಗ್ಗೆ ಹಚ್ಚಿಗೆಲ್ಲೂ ಊಟ ಮಾಡಬೇಕಾದ್ರೆ ಡೈನಿಂಗ್ ಟೇಬಲ್ ಮೇಲೆ ಕುಡಿದುಕೊಳ್ತಾರೆ ಆದ್ರೆ ಗರಿತನನ್ನು ಹತ್ರ ತೆರ್ಸೋದಿಲ್ಲ ಡ್ರಾಯಿಂಗ್ ರೂಮ್ನಿಂದ ಒಳಗೆ ತೆರೋದಿಲ್ಲ ಅಂತ ಹೇಳಿದ್ರೆ ಇದನ್ನ ನ್ಯಾಯ ಅಂತ ಯಾವ ಧರ್ಮ ಹೇಳಕ್ಕೆ ಸಾಧ್ಯ ಯಾವ ಸಂಸ್ಕೃತಿ ಹೇಳಲಿಕ್ಕೆ ಸಾಧ್ಯ ಅನ್ಸಲ್ಲ ಇದ್ರ ವಿರುದ್ಧ ಇವತ್ತು ನಾವು ಒಂದು ಸಾತ್ವಿಕ ಬಂಡಾಯವನ್ನು ಸಾರಬೇಕಾಗಿದೆ ಅನ್ಸಲ್ಲದೆ ಐ ವಿಲ್ ನಾಟ್ ಪ್ರಾಕ್ಟೀಸ್ ಇಟ್ಟ ಯಾರು ಪ್ರಾಕ್ಟೀಸ್ ಮಾಡಿರ್ಬೋದು ಅದು ಆ ಕಾಲ ಆ ಸಂದರ್ಭಕ್ಕೆ ಸಂಬಂಧಪಟ್ಟಿದ್ದ ಅಂತಲೇ ಆದರೆ ಇನ್ನು ಮತ್ತು ಇನ್ನು ಮುಂದೆ ಇದರ ಆಚರಣೆ ನಮ್ಮ ಸಮಾಜದಲ್ಲಿ ಇರಲ್ಲ ಅಂತ ನಾವು ಸಂಕಲ್ಪ ತೊಟ್ಟು ಸಂಕಲ್ಪ ತೊಟ್ಟು ನೆಪ ಹೇಳೋದು ಬಿಟ್ಬಿಟ್ಟು ಏನೂ ಮಾಡೋಕ್ಕಾಗಲ್ಲ ನಮ್ಮ ಹೆಂಡತಿ ಒಪ್ಕೊಳ್ಳಲ್ಲ ನಮ್ಮ ತಾಯಿ ಒಪ್ಕೊಳ್ಳಲ್ಲ ಇವರಿಬ್ಬರು ಫಸ್ಟ್ ಸಿಗ್ತಾರೆ ಅನೇಕ ಗಂಡಸ್ರಿಗೆ ನಾನೇನೋ ಒಪ್ಕೊಂಡ್ಬಿಡ್ತೀನಿ ಆದರೆ ನಮ್ಮ ಹೆಂಡತಿ ಒಪ್ಪಲ್ಲ ಅವರು ಒಪ್ಕೊಂಡ್ರೆ ನಮ್ಮ ತಾಯಿ ಒಪ್ಪೋದಿಲ್ಲ ಇನ್ನು ಇವರಿಬ್ರು ಒಪ್ಪಿದ್ರೆ ಅಜ್ಜಿ ಅಂತ ಒಬ್ಬರು ಇರ್ತಾರೆ ಅಜ್ಜಿ ಒಪ್ಕೋತಾ ಇಲ್ಲ ಅಂತ ಇವೆಲ್ಲ ಬಂಡ ನೆಪಗಳು ಅಣ್ಣ ಮಾಡಕ್ ಸಾಧ್ಯ ಇರೋರಿಗೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲದೆ ಇರೋರಿಗೆ ಇವೆಲ್ಲ ನೆಪಗಳು ಅಂದ್ರೆ ಏನೇನೇನೋ ಬದಲಾಯ್ತೀವ ಅಜ್ಜಿಗೆ ಯಾವತ್ತು ನೋಡದೆ ಇರೋ ಮೊಬೈಲ್ ಕೊಡಿಸ್ಬಿಟ್ಟು ವಾಟ್ಸಪ್ ಆಪರೇಷನ್ ಕಲ್ಸಕ್ ಸಾಮರ್ಥ್ಯ ಇರೋಂಥವ್ರಿಗೆ ಅಜ್ಜಿ ಅಸ್ಪೃಶ್ಯತೆ ಏನೋ ತಪ್ಪು ಅನ್ನೋದನ್ನ ಕಲ್ಸಕ್ ಆಗಲ್ವಾ ವಾಟ್ಸ್ಆಪ್ ಆಪರೇಷನ್ ಕಲಿಸ್ತೀವ ಅಜ್ಜಿಗೆ ನಾವು ಕನ್ವಿನ್ಸ್ ಮಾಡಬೇಕಾಗಿದೆ ಅವ್ರುಗಳ್ನೂ ಕನ್ವಿನ್ಸ್ ಮಾಡಬೇಕಾಗಿದೆ ಸಮಾಜದಲ್ಲಿ ಪರಿವರ್ತನೆ ತರಬೇಕಾಗಿದೆ ನಾನು ಅನ್ಕೊಳ್ತೀನಿ ಸಂವಿಧಾನದ ದಿವಸದ ದಿನ ನಾವು ಆ ಸಂವಿಧಾನದ ಆಶಯಗಳಿಗೆ ತಕ್ಕನಾಗಿರ್ತಕ್ಕಂಥ ರೀತಿಯಲ್ಲಿ ಬದುಕುವ ಸಂಕಲ್ಪವನ್ನು ನಾವು ಇವತ್ತೆಲ್ಲರೂ ಮಾಡಬೇಕಾಗಿದೆ ಇಟ್ ಇಸ್ ನಾಟ್ ಎ ಡಾಕ್ಯುಮೆಂಟ್ ಇಟ್ ಇಸ್ ಎ ಲಿವಿಂಗ್ ಅದೊಂದು ಬದುಕು ಅದು ಯಾರ ಬದುಕು ಅಂತ ಕೇಳಿದ್ರೆ ನಮ್ಮ ಸಮಾಜದ ಎಲ್ಲ ಮಹಾಪುರುಷರ ಬದುಕಿಗೆ ಜೊತೆಗೆ ಅದಕ್ಕೆ ಕಿರೀಟ ಇಟ್ಟಾಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬದುಕು ಆ ಸಂವಿಧಾನದಲ್ಲಿ ರಿಫ್ಲೆಕ್ಟ್ ಆಗ್ತಾ ಇದೆ ಅವರು ಅನುಭವಿಸಿರ್ತಕ್ಕಂಥ ನೋವು ಈ ದೇಶದ ಒಬ್ಬನೇ ಒಬ್ಬ ವ್ಯಕ್ತಿ ಕೂಡ ಅನುಭವಿಸದೇ ಇರುವ ಹಾಗೆ ನೋಡ್ಕೊಳ್ತೀನಿ ಅನ್ನುವಂಥ ಸಂಕಲ್ಪ ನಾವು ಮಾಡಿದಾಗ ನಾವೊಬ್ಬ ನಿಜವಾದ ಭಾರತೀಯ ಆಗ್ತೀವಿ ನಾವೊಬ್ಬ ನಿಜವಾದ ಈ ದೇಶದ ವಾರಸ್ ಆಗ್ತೀವಿ ಅಂತ ಅವರು ಅನುಭವಿಸಿರ್ತಕ್ಕಂಥ ನೋವು ನನ್ನ ಕಾರಣಕ್ಕಾಗಲಿ ನನ್ನ ಸಮಾಜದ ಕಾರಣಕ್ಕಾಗಲಿ ಇನ್ನೊಬ್ಬ ವ್ಯಕ್ತಿಗೆ ಇನ್ನು ಮುಂದೆ ಆಗೋದಿಲ್ಲ ಅಂತ ಹೇಳಿದಾಗ ಆ ರೀತಿಯ ಬದುಕುವಂಥ ಪ್ರಯತ್ನ ಮಾಡಿದಾಗ ನಾವೊಬ್ಬ ನಿಜವಾದ ದೇಶಭಕ್ತ ಆಗ್ತೀವಿ ಅನ್ನೋದನ್ನು ಮಾತ್ರ ನೆನಪಿಟ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ಈ ಸಂದರ್ಭದಲ್ಲಿ ಸಂವಿಧಾನವನ್ನು ನೆನಪು ಮಾಡಿಕೊಳ್ಳಿಕ್ಕೆ ಸಂವಿಧಾನವನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಬದುಕಿಗೆ ಒಂದು ಸಂಕಲ್ಪವನ್ನು ಕಟ್ಕೊಳ್ಳಿಕ್ಕೆ ಬಂದಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತನ್ನು ನನ್ನ